ಎಸ್, ನಟಿ kavya gowda ಸಂಸಾರದ ಒಂದು ವಿಚಾರ ಏನಿದೆ, ಒಂದು ಆಸ್ತಿಗೋಸ್ಕರ ಸುಮಾರು 500 ಕೋಟಿ ಇದೆ ಅನ್ನುವಂತ ಒಂದು ಮನೆಗೋಸ್ಕರ ಇಷ್ಟೆಲ್ಲಾ ಗಲಭೆ ಕಿತ್ತಾಟಗಳು ಆಗ್ತಾ ಇರುವಂತದ್ದು. ನಿಜಕ್ಕೂ ಒಂದೊಂದಾಗಿ ವೈರಲ್ ಆಗ್ತಿವೆ ಕಿರಿಕ್ಕಾಗಿರುವಂತಹ ವಿಡಿಯೋಗಳು, ಈ ವಿಚಾರಕ್ಕೆ ಸಂಬಂಧಪಟ್ಟಂತ ವಿಡಿಯೋಗಳು. ನಟಿ kavya gowda ವಿರುದ್ಧ ಕೂಡ ದಾಖಲಾಗಿದೆ ದೂರು. ನಟಿ ಕಾವ್ಯ, ಸೋಮಶೇಖರ್ ಮತ್ತೆ ಕಾವ್ಯ ತಂಗಿ ಭವ್ಯ ವಿರುದ್ಧ ಕೂಡ ದೂರನ್ನ ದಾಖಲಿಸಲಾಗಿದೆ. ಎಸ್ ಪ್ರೇಮ ಹಾಗೇನೆ ನಂದೀಶ್ ಏನ್ ಹೇಳ್ತಾರೆ ಇದ್ರ ಕುರಿತಾಗಿ ಬನ್ನಿ ನೋಡೋಣ.
ಗೌಡ ಅವ್ರಿಗೆ ಮನೆ ಬೇಕು, ಆ ಮನೆಗೋಸ್ಕರ ನಮ್ಮಿಬ್ಬರನ್ನ ಹೆಂಗಾದ್ರೂ ಮಾಡಿ ಹೊರಗಡೆ ಹಾಕ್ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಈ ತರ ಕಿರಿಕ್ ಮಾಡ್ತಾ ಇದ್ದಾರೆ. ತುಂಬಾ ಕಿರಿಕ್ ಮಾಡ್ತಾ ಇದ್ದಾರೆ ಸರ್, ಮೊದ್ಲಿಂದಾನೂ ಮಾಡ್ತಿದ್ದಾರೆ. ಬಟ್ ಇದನ್ನೆಲ್ಲ ನಾವು ನಮ್ಮ ಮಾವನವರ ಗಮನಕ್ಕೆ ತಂದಿದ್ವಿ, ಈ ರೀತಿ ಆಗ್ತಾ ಇದೆ ಸ್ವಲ್ಪ ನೋಡಿ ಅಂತ. ಪ್ರತಿ ಸರಿ ಅವ್ರ ಹತ್ರ ಹೋದಾಗೂ ನನಗೆ ಬುದ್ಧಿ ಮಾತು ಹೇಳಿ ಕಳ್ಸಿದ್ರು, ಬಿಡಮ್ಮ ಹೋಗ್ಲಿ, ಅವ್ರೇನೋ ಮಾಡ್ತಾರೆ, ತಲೆ ಕೆಡ್ಸ್ಕೊಂಬೇಡ, ನೀನು ನಮ್ಮ ಹುಡುಗಿ. ಅವರೇ ನೋಡಿ ಇಷ್ಟಪಟ್ಟು ಮಾಡ್ಕೊಂಬಂದಿರೋದು ಸರ್ ನಮ್ಮನ್ನ. ಇಷ್ಟ 2 ವರ್ಷ ಕಾದು ಮಾಡ್ಕೊಂಬಂದ್ರು ಅವ್ರನ್ನ, ಕಾದ್ಕೊಂಡು ಅವ್ರು ಇವರೇ ಬೇಕು ಅಂತ ಮಾಡ್ಕೊಂಡು ಹೋಗಿರೋದು ನಮ್ಮನ್ನ. ಸಂಬಂಧದಲ್ಲೇ ನಾವು ಮದುವೆ ಆಗಿರೋದು. ಸೊ ಆಗಿರ್ಬೇಕಾದ್ರೆ ಅವ್ರು ಏನ್ ಹೇಳಿದ್ರು ನಾನು ಅದಕ್ಕೆ ಕೇಳಲೇಬೇಕು, ಅವ್ರ ತಲೆ ಬಾಗ್ಲೇಬೇಕು, ಅವ್ರು ಹೇಳಿದ ಮಾತು ನಾನು ಕೇಳಲೇಬೇಕು. ಸೊ ಪ್ರತಿ ಸರಿ ನಾನು ಅವ್ರ ಹತ್ರ ಹೋದಾಗೂ ಸಮಾಧಾನಮ್ಮ, ತಾಳ್ಮೆ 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 ತಾಳ್ಮೆ. ಬಟ್ ಆ ತಾಳ್ಮೆ ಇವತ್ತು ಇಷ್ಟು ಲಿಮಿಟ್ ಮೀರೋ ಹಂಗೆ ಅವರು ವರ್ತಿಸಿದ್ದಾರೆ. ನಾವು ಮನೆಯಲ್ಲಿ ಕುತ್ಕೊಂಡು ಊಟ ಮಾಡ್ತಾ ಇದ್ವಿ.
ಎಸ್, ಇನ್ನು ಈ ವಿಚಾರದ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಎಸ್ ಶಿವು, ಇಲ್ಲಿ ದೂರು ಪ್ರತಿ ದೂರು ಎರಡೂ ಕಡೆ ಕೇಳ್ತಾ ಇದ್ರೆ ಯಾರ್ದು ಸರಿ ಯಾರ್ದು ತಪ್ಪು ಅಂತ ಒಂದು ಅನುಮಾನ ಮೂಡುತ್ತೆ. ಜೊತೆಗೆ ಆಸ್ತಿಗೋಸ್ಕರವೇ ಈ ಕಿತ್ತಾಟ ಅಂತ ಇಲ್ಲ ಒಂದ್ ಕಡೆ ಗೊತ್ತಾಗುತ್ತೆ. ಇದ್ರ ಬಗ್ಗೆ ಹೆಚ್ಚಿನದಾಗಿ ಹೇಳೋದಾದ್ರೆ
ಗಾಯತ್ರಿ, ಈ ಏನು ಕಾವ್ಯ ಅವರ ನಟಿ ಕಾವ್ಯ ಅವರ ಕುಟುಂಬದ ಗಲಾಟೆ ಏನಿದೆ, ಈ ಗಲಾಟೆ ಈಗ ದಿನಕ್ಕೆ ಇವತ್ತು ಒಂದೊಂದೇ ವಿಡಿಯೋ ರಿಲೀಸ್ ಆಗ್ತಾ ಇದೆ. ಅವರು ಗಲಾಟೆಗಳು ಮಾಡುವಂತ ಸಂದರ್ಭದಲ್ಲಿ ಇವರು ತೆಗೆದುಕೊಂಡಿರುವಂತ ವಿಡಿಯೋಗಳು ಮತ್ತು ಒಂದೊಂದಾಗಿ ಇವಾಗ ಬಿಡ್ತಾ ಇರುವಂತದ್ದು. ಈಗ ಏನು ನಟಿ ಕಾವ್ಯ ಅವರು ದೂರನ್ನ ಕೊಟ್ಟಿದ್ರು, ನಮ್ಮ ಮೇಲೆ ಏನು ಪ್ರೇಮ ಮತ್ತೆ ಅವರ ನಂದೀಶು ಪ್ರೇಮ ಅವರು ನಮ್ಮ ಮೇಲೆ ಹಲ್ಲೆ ಮಾಡಿದ್ರು, ಅವ್ರ ಕುಟುಂಬದವ್ರು ಹಲ್ಲೆ ಮಾಡಿದ್ರು ಅಂತ ಹೇಳಿ. ಆ ನಂತರದಲ್ಲಿ ಈಗ ಪ್ರೇಮ ಅವರು ಕೂಡ ಇವಾಗ ರಾಮಮೂರ್ತಿ ನಗರ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲು ಮಾಡಿರುವಂತದ್ದು. ನಮ್ಮ ಮೇಲೂ ಕೂಡ ಹಲ್ಲೆಯನ್ನು ಮಾಡಿದ್ದಾರೆ, ಅದಕ್ಕೆ ವಿಡಿಯೋ ಸಾಕ್ಷಿಗಳನ್ನು ಕೂಡ ಕೊಟ್ಟಿದ್ದೇವೆ. ನಮ್ಮ ತಂದೆಯವರನ್ನ ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ. ಸೊ ಅಲ್ಲಿ ಇಡೀ ಒಂದು ಸ್ಥಿತಿ ಏನಾಯ್ತು, ಯಾಕೆ ಈ ಗಲಾಟೆಗಳು ಶುರುವಾಯ್ತು ಅನ್ನುವಂಥದ್ದನ್ನು ಕೂಡ ಅವರು ಒಂದು ಕಂಪ್ಲೇಂಟ್ ಅಲ್ಲಿ ನಮೂದು ಮಾಡಿ ದೂರನ್ನ ದಾಖಲು ಮಾಡಿರುವಂತದ್ದು. ಒಟ್ಟಾರೆಯಾಗಿ ಈ ಕಾವ್ಯ ಮತ್ತೆ ಅವರು ನಟಿ ಕಾವ್ಯ ಅವರ ಕುಟುಂಬದವರು ನಮ್ಮ ಮನೆಯನ್ನ ಒಡ್ಕೊಳ್ಳುವಂತದಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ. ಅಂದ್ರೆ ನಮ್ಮ ಮಾವ ಅವರು ಒಂದ್ ಮನೆಯಲ್ಲಿದ್ರೆ ನಾವು ಒಂದ್ ಮನೆ, ಮತ್ತೆ ಕಾವ್ಯ ಅವರು ಒಂದ್ ಮನೆಯಲ್ಲಿದ್ದೀವಿ. ಸೊ ನಾವು ನಮ್ಮ ಮಾವನವರ ಮನೆಯಲ್ಲಿ ನಾವು ಹೋಗಿ ಬರೋದು ಮಾಡುವಂತ ಸಂದರ್ಭದಲ್ಲಿ ಒಟ್ಟು ಆ ಮನೆಯನ್ನ ಕಬಳಿಸ್ಕೋಬೇಕು ಅನ್ನುವಂತ ಉದ್ದೇಶದಿಂದ ಈ ರೀತಿ ಮಾಡ್ತಾ ಇದ್ದಾರೆ. ಸೊ ನಮ್ಮ ಮನೆಗೆ ಅನಧಿಕೃತವಾಗಿ ಬರೋದು, ನಮ್ಮ ಮಾವ ಅವ್ರ ಮನೆಗೆ ಅನಧಿಕೃತವಾಗಿ ಬರೋದು, ಫೋಟೋ ಶೂಟ್ ಮಾಡುವಂಥದ್ದು, ಕೆಲಸದ ಆಕೆಯನ್ನ ಕಳಿಸೋದು, ಇದೆಲ್ಲವನ್ನು ಕೂಡ ಮಾಡ್ತಿದ್ದಾರೆ. ಮಾಡೋದ್ರ ಜೊತೆ ನಾವು ಕೇಳಿದ್ರೆ ನಮ್ಮನ್ನೇ ಸೆಲೆಬ್ರಿಟಿ ಅನ್ನುವಂತ ಇದರಿಂದಾಗಿ ನಮ್ಮನ್ನೇ ಹೊಡೆಯುವಂಥದ್ದು, ಹೊಡೆಯೋದು, ಬೈಯೋದು, ನಮ್ಮ ತಂದೆಯವ್ರನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವಂತದ್ದು, ಇದೆಲ್ಲಕ್ಕೂ ಕೂಡ ನಾವು ಪ್ರೂಫ್ ಅನ್ನ ಇಟ್ಕೊಂಡಿದ್ದೇವೆ, ಅದನ್ನ ನಾವು ದೂರನ್ನು ಕೂಡ ಕೊಟ್ಟಿದ್ದೀವಿ ಅಂತೇಳಿ ಈಗ ಪ್ರೇಮ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಅಂದ್ರೆ ಈ ಸಂಸಾರದಲ್ಲಿ ಏನಾಗ್ತಾ ಇದೆ ಅಂದ್ರೆ ಈ ಇಡೀ ಕುಟುಂಬದಲ್ಲಿ ಒಬ್ಬ ಆಸ್ತಿಯನ್ನ ಕಬಳಿಸ್ಕೊಳ್ಳುವಂತದ್ದಕ್ಕೆ ಪ್ರಯತ್ನ ಆಗ್ತಾ ಇದೆ ಅನ್ನುವಂಥದ್ದನ್ನು ಈಗ ಇವರು ಪ್ರೇಮ ಅವರು ಹೇಳ್ತಾರೆ. ಸೊ ಗಾಯತ್ರಿ, ಈ ಸಂಸಾರದಲ್ಲಿ ಏನಾಗ್ತಾ ಇದೆ ಅನ್ನುವಂಥದ್ದು ಈಗ ಜಗಜ್ಜಾಹೀರ ಆಗ್ತಾ ಇದೆ. ಒಟ್ಟು ಸೆಲೆಬ್ರಿಟಿಗಳು ದೊಡ್ಡ ಕುಟುಂಬ ಅಂತ ಅನ್ಕೊಂಡ್ರು ಕೂಡ ಅವರ ಮಾವನವರು ಒಬ್ಬೊಬ್ರಿಗೆ ಒಂದೊಂದು ಮನೆಯನ್ನು ಕೊಟ್ಟು ತಾವೊಂದ್ ಮನೆಯಲ್ಲಿ ಇರ್ತಿದ್ರು. ತಾವೊಂದ್ ಮನೆಯಲ್ಲಿ ಇದ್ದಾಗಲೂ ಕೂಡ ಗೌರವದಿಂದ ಬದುಕು ನಡೆಸ್ತಾ ಇದ್ರು. ಆದ್ರೆ ಈಗ ಹೊಡೆದಾಟದ ಮಟ್ಟಕ್ಕೆ ಹೋಗಿದೆ. ಈ ಹಿಂದೆ ಹಲವಾರು ಬಾರಿ ಈ ರೀತಿಯ ಒಂದು ಸಣ್ಣ ಪುಟ್ಟ ಘಟನೆಗಳು, ಸಣ್ಣ ಪುಟ್ಟ ಕಿರಿಕಿಗಳು ಆಗ್ತಾನೆ ಇತ್ತು ಸಣ್ಣ ಪುಟ್ಟ ಮಾತುಗಳಿಗೆ. ಆದ್ರೆ ಇವತ್ತು ಹೊಡೆಯುವಂತ ಮಟ್ಟಕ್ಕೆ ಹೋಗಿದ್ದಾರೆ. ನಮ್ಮ ಏನು ಕಾವ್ಯ ಅವರ ಕಡೆಯವರು ನಮ್ಮವರನ್ನ ಥಳಿತ ಮಾಡಿದ್ದಾರೆ. ವಿಡಿಯೋ ಮಾಡುವಂತ ಸಂದರ್ಭದಲ್ಲಿ ಹೊಟ್ಟೆ ಭಾಗಕ್ಕೆ ಗುದ್ದಿರುವಂತದ್ದು ಅನ್ನುವಂಥದ್ದನ್ನು ಕೂಡ ಈಗ ಆರೋಪ ಮಾಡ್ತಾ ಇದ್ದಾರೆ. ಅವರು ಕೂಡ ನಂದೀಶ್ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ದಾರೆ. ನಿಂದನೆ ಮಾಡಿರುವಂತ ವಿಡಿಯೋವನ್ನು ಕೂಡ ಈಗ ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಅಂದ್ರೆ ಇವ್ರು ಮಾಡ್ಕೊಂಡಿರೋ ವಿಡಿಯೋಗಳು ಬಿಡ್ತಾ ಇರುವಂತದ್ದು, ಅವರು ಮಾಡ್ತಾ ಇರುವಂತ ವಿಡಿಯೋಗಳು ಕೊಡ್ತಾ ಇರುವಂತದ್ದು ಎರಡೂ ಕೂಡ ಈಗ ಪೊಲೀಸ್ ಠಾಣೆ ಮೆಟ್ಲೇರಿದಾವೆ. ಎರಡು FIR ಗಳು ಕೂಡ ಆಗಿರುವಂತದ್ದು. ಈಗ ಈ ಸಂಸಾರದ ಗಲಾಟೆ, ನಟಿ ಕಾವ್ಯಗೌಡ ಅವರ ಸಂಸಾರದ ಗಲಾಟೆ ಈಗ ಇನ್ನೂ ಯಾವ ಮಟ್ಟಕ್ಕೆ ಹೋಗುತ್ತೆ ಅನ್ನುವಂಥದ್ದು ಕುತೂಹಲ ಇದೆ. ಜೊತೆಗೆ ಇವ್ರು ಈ ಮಟ್ಟಕ್ಕೆ ಬೀದಿರಂಪ ಹಾದಿರಂಪ ಮಾಡ್ಕೊಳ್ತಾರೆ ಅಂತಂದ್ರೆ ಎಲ್ರಿಗೂ ಕೂಡ ಒಂದ್ ಕಡೆ ಬೇಸರ ಆಗ್ತಾ ಇದೆ ಅನ್ನುವಂಥದ್ದು ಈಗ ಗೊತ್ತಾಗ್ತಿದೆ. ಗಾಯತ್ರಿ.
ಎಸ್, ಧನ್ಯವಾದ ನಿಮ್ಮ ಮಾಹಿತಿಗಾಗಿ ಶಿವು.